Hi hello, welcome back to Shreeyansh Pramod YouTube channel. ಎಲ್ಲ ಪುಟ್ಟ ಪುಟ್ಟ ಮಕ್ಕಳಿಗೂ ಹಾಗೂ ಮಕ್ಕಳ ಮನಸ್ಸಿರೋ ದೊಡ್ಡವರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಓಕೆ, ಈಗ ಆಲ್ರೆಡಿ ರೆಡಿ ಆಗಿದ್ದೀನಿ. ಕೆಳಗೆಲ್ಲರೂ ಬ್ರೇಕ್ಫಾಸ್ಟ್ ತಿಂತಿದ್ದಾರೆ, ನಾನು ಹೋಗಿ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಹಾಗೆ ಶ್ರೇಯಾಂಶು ಕೂಡ ಇವತ್ತು ಯಾವಾಗಲೂ ಬೇಗ ಎದ್ದೇಳೋನು, ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದಾನೆ. ಹಾಗೆ ಯಾವಾಗಲೂ ಅಳ್ತಾನಲ್ವಾ ಬೇಗ ಇದ್ದರೆ, ಇವಾಗ ಚೆನ್ನಾಗಿ ನಿದ್ದೆ ಆಗಿದೆ ಅನಿಸುತ್ತೆ. ಹ್ಯಾಪಿಲಿ ಎದ್ದು ಬ್ರಷಿಗೆ ಕರೆದ ತಕ್ಷಣ ಬೇಗ ಬ್ರಷ್ ಮಾಡಿ ಇವಾಗ ಬ್ರೇಕ್ಫಾಸ್ಟಿಗೆ ಕೂತಿದ್ದಾನೆ. ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ Shreyan, happy children's day. ಹಾಂ, ಚಿಲ್ಡ್ರನ್ಸ್ ಡೇ ಬರೀ. ಓ, ಇಲ್ಲಿ ನೋಡಿ, ಗುಡ್ ಮಾರ್ನಿಂಗ್ ಹೇಳಿ, ಅಟ್ಲೀಸ್ಟ್ ಗುಡ್ ಮಾರ್ನಿಂಗ್. ಹಾಂ, ಗುಡ್ ಮಾರ್ನಿಂಗ್. ಇಲ್ಲಿ ಅಮ್ಮ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಹಾಯ್ ಮಾಡಿ ಅಮ್ಮ. ಇಲ್ಲಿ ಪ್ರಮೋದ್ ಅವರು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಬೆಳಗಿಂದ ಮೊಬೈಲ್ ಇಟ್ಕೊಂಡಿದ್ದಾರೆ. ಚೆನ್ನಾಗಿ ಬ್ರಷ್ ಮಾಡಿ ಅಂತ ಹೇಳಿದ್ರು ಬ್ರಷ್ ಮಾಡಿಸಿಲ್ಲ, ನಾನೇ ಮಾಡಿಸಿದ್ದು ಇವತ್ತು. ಓಕೆ, ನಾನು ಪ್ರಮೋದ್ ಅವರು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಚ್ಚನಿಗೆ ಬ್ರೇಕ್ಫಾಸ್ಟ್ ತೊಗೊಂಡಿದ್ದೀವಿ, ಅದನ್ನ ಕೊಟ್ಟು ಹಾಗೆ ಬಸ್ ಸ್ಟಾಪಿಗೆ ಹೋಗೋಣ ಅಂತ. ಶ್ರೇಯಾಂಶ್ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅವನು ನನಗೆ ಬೇಡ ಅಂತ ಹೇಳ್ಬಿಟ್ಟು ಕೈ ತೊಳೆದು ಸುಮ್ಮನೆ ಕೂತಿದ್ದಾನೆ. ಅದಕ್ಕೆ ಅಮ್ಮ ಇವಾಗ ತಿಂಡಿ ಮಾಡಿಸ್ತಾಯಿದ್ರು. ಇವಾಗ ಸಡನ್ ನಾವು ಹೋಗಿ ಬರ್ತೀವಿ ಅಂತ ಹೇಳಿದ್ರೆ ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅಂತ ಅವನಿಗೆ ಹೇಳ್ದಂಗೆ ನಾನು ಪ್ರಮೋದವರು ಇವಾಗ ಹೊರಟ್ವಿ.
ಅಚ್ಚನಿಗೆ ಬ್ರೇಕ್ಫಾಸ್ಟ್ ಕೊಟ್ಟು ಮೇಕೇರಿ ತಲುಪಿದ್ವಿ. ನಾವು ತಲುಪಿದ 5 ಮಿನಿಟ್ಸಿಗೆ ನಮಗೊಂದು ಆಟೋ ಸಿಕ್ತು. ಆಟೋ ಹತ್ಕೊಂಡು ಮಡಿಕೇರಿ ತಲುಪಿದ್ವಿ. ಪ್ರಮೋದ್ ಅವ್ರ ಫ್ರೆಂಡ್ ವೇಟ್ ಮಾಡ್ತಿದ್ರು ಅಂತ ಬೇಗ ಹೊರಟ್ರು. ನಾನು ಸ್ಟ್ಯಾಂಡ್ ಹೋದೆ.
ಇವತ್ತು ಗೌರ್ಮೆಂಟ್ ಬಸ್ ಇಲ್ಲ, ಹಾಗಾಗಿ ಪ್ರೈವೇಟ್ ಬಸ್ಸಲ್ಲಿ ಹೋಗೋಣ ಅಂತ ಪ್ರೈವೇಟ್ ಸ್ಟ್ಯಾಂಡಿಗೆ ಬರ್ತಾ ಇದ್ದೀನಿ. ಇವಾಗಷ್ಟೇ ವಿರಾಜಪೇಟೆ ತಲುಪಿದೆ. ಇವತ್ತು ಬಸ್ ಅಂತೂ ಯಪ್ಪ ಎಷ್ಟು ರಶ್ ಅಂದರೆ ಸಿಕ್ಕಾಪಟ್ಟೆ ರಶ್ಶು. ಮದುವೆ ಇತ್ತು ಅನ್ಸುತ್ತೆ, ಎಲ್ಲ ಹತ್ಕೊಂಡು ನಿಂತ್ಕೊಳಕ್ಕೆ ಕುತ್ಕೊಳಕ್ಕೆ ಜಾಗ ಇಲ್ಲ, ಹಂಗಿತ್ತು. ಈಗ ನಿಂತು ನಿಂತು ಕಾಲೆಲ್ಲ ನೋವ್ತಿದೆ. ಫಸ್ಟ್ ಇನ್ಸ್ಟಿಟ್ಯೂಟ್ ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಳ್ಬೇಕನ್ಸ್ತಿದೆ ನನಗಂತೂ. ಎಸ್, ಇವಾಗಷ್ಟೇ ಇನ್ಸ್ಟಿಟ್ಯೂಟ್ ತಲುಪಿದೆ, ಬನ್ನಿ ಒಳಗೆ ಹೋಗೋಣ. Hi Afsat. Hi Ajitha ma'am. Ajitha ma'am ಇನ್ನು ನಾಡ್ದಿಂದ ಅವ್ರು ಇರೋದಿಲ್ಲ. ಅಫ್ಸತ್ ನನ್ನ ಫ್ರೆಂಡ್ ಕೂಡ. ನಾನು ಯಾವಾಗ ಈ ಇನ್ಸ್ಟಿಟ್ಯೂಟಿಗೆ ಜಾಯ್ನ್ ಆಗಿದ್ದೆ ಅವಾಗ ಅವಳು ಕೂಡ ಜಾಯ್ನ್ ಆಗಿದ್ದೆ. ಅವಳಿಗೆ ಇವತ್ತು ಸರ್ಟಿಫಿಕೇಟ್ ಸಿಕ್ತು. ನಿನ್ನ ಫ್ಯೂಚರಿಗೆ ಆಲ್ the best. ಹಾಗೆ ಇವತ್ತು ಲಾಸ್ಟ್ ಆಗಿದ್ದರಿಂದ ನಮಗೆ ಟ್ರೀಟಿಗೆ ಕೆಫೆ ಕರ್ಕೊಂಬಂದಿದ್ದಾರೆ. ಅದಕ್ಕೆ ನಾವು ಕುತ್ಕೊಂಡು ಹಂಗೆ ಡಿಸ್ಕಷನ್ ಮಾಡ್ತಾಯಿದ್ವಿ. ಹೇಗನ್ಸ್ತಿದೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತೀಯಾ? ಹೇಗನ್ಸ್ತಿದೆ? ಬರಾ
ನೀಟಾಗಿ ವಿಡಿಯೋ ಮಾಡ್ತಾರೆ, ಎಡಿಟಿಂಗ್ ಎಲ್ಲ ಕರೆಕ್ಟಾಗಿ ಮಾಡ್ತಾರೆ.
ಹಾಂ, ಇನ್ನೂ ಚೆನ್ನಾಗಿ ಮಾಡ್ಬೇಕಾ?
ಚೆನ್ನಾಗಿ ಮಾಡಲಿ, ಇನ್ನೂ ಚೆನ್ನಾಗಿ ಮಾಡೋಕ್ಕಾಗಲಿ. All the best.
Thank you so much. Ajita ma'am മലയാളത്തിലേ പറയുന്നത്. എൻ്റെ യൂട്യൂബ് ಚಾನಲ್ നോക്കുമല്ലേ?
ಹಾಂ.
എന്ത് തോന്നിയിട്ടുണ്ട്?
എനിക്ക് ഭയങ്കര, എന്താ പറയാ, നാച്ചുറൽ ആയിട്ടുള്ളൊരു ഫീലാ.
ഓക്കെ.
അഭിനയിക്കുന്നൊന്നുമില്ല, കറക്റ്റ് നിന്റെ ലൈഫ് അതിനകത്ത് കാണാൻ നൈസാണ്.
Thank you. Camera നോക്കിയിട്ട് മിണ്ടാന്ന്.
ഓക്കെ.
ಓಕೆ, ಇವಾಗ ಫಸ್ಟ್ ನಾವು ಜ್ಯೂಸ್ ತಗೊಂಡಿದ್ದೀವಿ, ಕುಡ್ದು ಇನ್ನು ನೆಕ್ಸ್ಟ್ ನಾವು ಕ್ಲಾಸ್ ಅಟೆಂಡ್ ಆಗಬೇಕು. ಬಾಯ್ ಹೇಳಿ. ಬಾಯ್. ಇವಾಗ ಜ್ಯೂಸ್ ಕುಡ್ಕೊಂಡು ಅಫ್ಸದ್ ಮನೆಗೆ ಹೊರಟ್ರು. ನಾನು ಅಜಿತಾ ಮ್ಯಾಮ್ ಕ್ಲಾಸಿಗೆ ಹೋಗೋಣ ಅಂತ ಹೋಗ್ತಿದ್ವಿ. ಮತ್ತು ಇವ್ರು ಬೆಳಗ್ಗೆ ನನ್ನ ಬಿಟ್ಟು ಕೃಷ್ಣದಲ್ಲಿ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ ಬಂದಿದ್ದಾರಂತೆ. ಇವಾಗ ಹೇಳ್ತಾ ಇರೋದು ನೋಡಿ ಇಲ್ಲಿ. ಚೆನ್ನಾಗಿತ್ತಾ? ಅಲ್ಲಿ ಬ್ರೇಕ್ಫಾಸ್ಟು ತುಂಬಾನೇ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಅಜಿತಾ ಮ್ಯಾಮ್ಗೂ ಅಷ್ಟೇ. ನಮ್ಮಿಬ್ರಿಗೂ ಅಲ್ಲೇ ಫೇವ್ರೆಟ್. ಅದು ಬಿಟ್ಟರೆ ಉಮರ್ ಬಿರಿಯಾನಿ. ಎಸ್, ಇವಾಗ ಬನ್ನಿ ಕ್ಲಾಸಿಗೆ ಹೋಗೋಣ, ಕ್ಲಾಸ್ ಇದೆ.
ಕ್ಲಾಸಲ್ಲಿ ನಾನು ವರ್ಕ್ ಮಾಡ್ತಾ ಕೂತಿದ್ದೆ. ಸರ್ ಇನ್ನೂ ಬಂದಿದ್ದಿಲ್ಲ. ಮತ್ತು ನನ್ನ ಪಕ್ಕ ಇದ್ದಾನಲ್ಲ ಅವ್ನು ಮಿಥುನ್ ಅಂತ, ನನಗೆ ತಮ್ಮನ ಥರ. ಅವ್ನು ಸ್ವಲ್ಪ ಡೌಟ್ ಎಲ್ಲ ಇತ್ತು, ಅವನಿಗೂ ಹೇಳ್ಕೊಡ್ತಾ ಹಾಗೆ ನಂದು ಏನಿದೆ ವರ್ಕ್ ಮಾಡ್ತಾಯಿದ್ದೆ.
ಎಸ್, ಇವಾಗ ಲಂಚಿಗೆ ಬಂದ್ವಿ. ಇವತ್ತು lunch first time Ajita ma'am ತರದಲ್ಲೇ ನಾನು ತಗೊಂಡು ಬಂದಿರೋದು. ಇವಾಗ ನನ್ನ ಬಾಕ್ಸಲ್ಲಿ ನಾನು ಅಜಿತಾ ಮ್ಯಾಮು ನಾನು ಶೇರ್ ಮಾಡ್ಕೊತ ಇದ್ದೀವಿ. ಲೆಮನ್ ರೈಸ್ ತಂದಿದ್ದೀನಿ. ಅಜಿತಾ ಮ್ಯಾಮ್ ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಚೆನ್ನಾಗಿದೆ.
ನಿಜ ಹೇಳ್ಬೇಕು, ನಿಜ ಸತ್ಯ ಹೇಳ್ತೀನಿ. ಓಕೆ, ಚೆನ್ನಾಗಿದೆ ಅಂತ ಅವ್ರಿಗೆ ಇಷ್ಟ ಆಯಿತು. ಅವ್ರು ಕೇಳ ಅಲ್ವಾ, ಹಾಗಾಗಿ ಇಲ್ಲಿನ ಫುಡ್ ಅಷ್ಟು ಅವ್ರಿಗೆ ಕಂಫರ್ಟೇಬಲ್ ಅನ್ಸೋದಿಲ್ಲ. ಅದೇ ನಾನು ಮಾಡ್ಕೊಂಬಂತೆಲ್ಲ ಅವ್ರಿಗೆ ಇಷ್ಟ ಆಗುತ್ತೆ. ಅರ್ಥ ಆಗಿಲ್ಲ ನಾನು ಏನು ಹೇಳ್ದೆ ಅಂತ ಅವ್ರಿಗೆ. ಎಲ್ಲದಕ್ಕೂ ಹ್ಞೂ ಹಾಂ ಅಂತಾರೆ. ಓಕೆ, ಇವಾಗ ಲಂಚ್ ಮಾಡ್ಕೊಳೋಣ. ಅಲ್ಲೇ ಗೈಸ್, ಇಲ್ಲಿ ತುಂಬ ಕ್ಲಿಯರಾಗಿ ಕಾಣ್ತಾ ಇದೀವಿ ನಾವು. ಇವಾಗ ನಾವು ಕಚೋರಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ನಾನು ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಕಚೋರಿ ತಿನ್ನಕ್ಕೆ ಹೋಗ್ಬೇಕು ತಿನ್ನಕ್ಕೆ ಹೋಗ್ಬೇಕು ಅಂತ. 2 ಡೇಸ್ ಇದೆ, ಅಜಿತಾ ಮ್ಯಾಮ್ ಹೋಗ್ಬಿಡ್ತಾರೆ, ಹಾಗಾಗಿ ತಿನ್ನೋಕ್ಕಾಗೋದಿಲ್ಲ. ಅದಕ್ಕೆ ಇವಾಗಲೇ ಹೋಗಿ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ ಅಲ್ಲ ಅಜಿತಾ ಮ್ಯಾಮ್?
ಚಟ್ನಿ ಎಲ್ಲ ಹಾಕ್ಬೇಕು.
ಹಾಂ, ಕರ್ಡ್ ಬೇಡ, ಕರ್ಡ್ ಬೇಡ. ಅದು ಗ್ರೀನ್ ಮತ್ತು ರೆಡ್.
ಮೆಣಸು
ಮೆಣಸಿನ ಬೇಡ.
मैसूर में कांडो तो वही सेम।
ಎಟ್ಕಿ.
मैसूर में खूब मारवाड़ी में।
എങ്ങനെയുണ്ട്?
कचौरी.
വേണ്ട.
अरे मारवाड़ी नहीं है, बहुत कम है।
ज़्यादा से ज़्यादा 3 महीने सीजन रहे, मई, अप्रैल ने जून।
फैमिली मारवाड़ी आई।
ಎಸ್, ಇವಾಗ ಕ್ಲಾಸ್ ಮುಗೀತು, ಸ್ಟ್ಯಾಂಡಿಗೆ ಹೋಗೋಣ. ಓಕೆ, ಬನ್ನಿ.
ಮನೆ ಏನೇ ಮನೆ.
ಇವಾಗಷ್ಟೇ ಮನೆ ತಲುಪಿದೆ. ಅಮ್ಮ ಮತ್ತು ಶ್ರೇಯಾಂಶ್ ಮೀಟಿಂಗ್ ಹೋಗಿದ್ರು ಆಯಿತಾ. ಇವಾಗ ಶ್ರೇಯಾಂಶ್ ಏನು ಮಾಡಿದ್ನ, ಇಲ್ಲಿ ತರಕಾರಿ ಗಾಡಿ ಬಂದಿದೆ ಅಂತ ಅಲ್ಲಿಗೆ ಓಡಿ ಬಂದುಬಿಟ್ಟು ಅವ್ರ ಹತ್ರ 2 ಬೀನ್ಸ್ ಇಸ್ಕೊಂಡು ಬಂದು ನನಗೆ ಇವಾಗ ಕೊಟ್ಟೋಗಿದ್ದಾನೆ. ಮತ್ತೆ ತಡಿ ಸೌತೆಕಾಯಿ ಇಸ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾನೆ. ಇದೇ ಬೇಡ ಅಂದರೆ ಕೇಳ್ತಾ ಇಲ್ಲ, ಅವನೇ ಹೋಗಿ ಫ್ರೀಯಾಗಿ ಇಸ್ಕೊಂಡು ಬರೋಕೆ ಹೋಗಿರೋದು ಇವಾಗ. ಅಯ್ಯೋ, ಈ ಹುಡ್ಗನಿಗೆ ಏನು ಮಾಡಬೇಕಂತ ನನಗಂತೂ ಗೊತ್ತಾಗಲ್ಲ. ನನಗಂತೂ ತುಂಬ ಹೊಟ್ಟೆ ಹಸಿತಿದ್ದೆ, ಅದಕ್ಕೆ ಏನಾದರೂ ತಿನ್ನೋಕ್ಕಿದೆಯಾ ಅಂತ ಹೇಳ್ಬಿಟ್ಟು ಕಿಚನಿಗೆ ಬಂದಿದ್ದೀನಿ. ನೋಡೋಣ ಏನಾದರೂ ಇದೆಯಾ ಅಂತ. ಇಲ್ಲಿ ನೋಡಿ ಅವನು, ಇವ್ನು ನೋಡಿ ಅವನು ಈಗ ಮಿಯಾ ಅಂತ ಬಂದಿರೋದು. ಫುಡ್ ಅಮ್ಮ ಹಾಕ್ಕೊಟ್ಟಿರ್ತಾರೆ ಆಯಿತಾ, ಮತ್ತೆ ಬರೋದು ಏನು ಕೊಟ್ಟೇ ಇಲ್ಲ ಥರ. ಕಾಲು ಬಂದು ಸವಿತಾ ಇದ್ದಾನೆ, ಸವರ್ತಾ ಇದ್ದಾನೆ. ಏನು ಫುಡ್ ಇಟ್ಟಿಟ್ಲ ಅಮ್ಮ? ಫುಡ್ ಇಟ್ಟಿಲ್ಲ ಮಿಸ್ತಿ? ಫುಡ್ ಇಟ್ಟಿಟ್ಲಜ್ಜಿ ಬೊಮ್ಮಿ ಸೋನು ಕೊಟ್ಟು. ನೋಡಿ, ಇವನ ಅಮ್ಮನ ಮೀಟಿಂಗ್ ಹೋಗಿ ಕರ್ಕೊಂಬಂದಿದ್ದಾನೆ ಸೌತೆಕಾಯಿ ಇಸ್ಕೊಳಕ್ಕೋಸ್ಕರ.
ಇವತ್ತು ನಾನು ಸಂತೆಯಲ್ಲಿ ಸಂತೆ ಇವತ್ತು ಇಲ್ಲೇ ನಾಳೆ ಸೋಮವಾರ ಅಡ್ಜಸ್ಟ್ ಮಾಡಿಬಿಡು, ಸೋಮವಾರ ನೋಡುವ.
ಅವನು ಅವಡೇ ಒಂದದ ಕಕ್ಕಿರಿಕ ಬೇಣವನೇ.
ಹಾಂ, ಸೋಮವಾರ ನೋಡ್ಕೊಂಡು.
ആ, ഞാൻ നിന്റെ പിള്ളേർക്ക് പറഞ്ഞു വിട്ടിട്ടുണ്ടായില്ലേ? നീ മേടിച്ചില്ലപ്പോ?
ಓ, ನಾನು ಹೊರ್ತು ಇವನೇ ಬರ್ದೇ ಬಂದದು.
വേറെന്താണ്? ഉള്ളിക്ക് എത്ര?
ಅಮ್ಮನ ಶ್ರೇಯಾಂಶ್ ಸೌತೆಕಾಯಿ ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ, ಮತ್ತೆ ಸೌತೆಕಾಯಿ ಆದಮೇಲೆ ಜೋಳ ಬೇಕು ಅಂತ ಹೇಳ್ಬಿಟ್ಟು ಜೋಳ ಇಸ್ಕೊಂಡಿದ್ದಾನೆ. ಅಮ್ಮ ಆಮೇಲೆ ಸ್ವಲ್ಪ ತರಕಾರಿಗಳು ತಗೊಳೋಣ ಅಂತ ಹೇಳ್ಬಿಟ್ಟು ಮತ್ತೆ ಅಚ್ಚ ತಗೊಂಡು ಬಂದಿದ್ರು ಮೊನ್ನೆ ಅಷ್ಟೇ ನಾನೆಲ್ಲ ಅರೇಂಜ್ ಮಾಡಿದ್ದು. ಇವಾಗ ಮತ್ತೇನೋ ಅಮ್ಮ ತರಕಾರಿ ಒಂದಿಷ್ಟು ತಗೊಂಡಿದ್ದಾರೆ. ಈಗ ಇದನ್ನೆಲ್ಲ ಫ್ರಿಜ್ಜಲ್ಲಿ ಅರೇಂಜ್ ಮಾಡೋಣ. ಅರೇಂಜ್ ಮಾಡಿ ಇವಾಗ ನೈಟಿಗೆ ಅನ್ನ ಇದೆ ಅಂದ್ಕೊತೀನಿ, ಸಾಂಬಾರು ಸಹ ಇದೆ. ಇನ್ನು ನಾನು ಅಂದ್ಕೊಂಡಿದ್ದೀನಿ ಒಣಗಿದ ಮೀನು ಫ್ರೈ ಮಾಡೋಣ ಅಂತ. ಆವಾಗ ಚೆನ್ನಾಗಿ ಅನಿಸುತ್ತೆ ವೆಜಿಟೇಬಲ್ ಸಾಂಬಾರಿಗೆ ಒಣಗಿದ ಮೀನು. ಈಗ ಫಸ್ಟ್ ವೆಜಿಟೇಬಲ್ಸ್ ಎಲ್ಲ ಜೋಡಿಸ್ಕೊಂಬಿಡೋಣ.
ಇವಾಗ ನಮ್ಮ ಸನ್ನಿ ಒಂದು ರೈಮ್ಸ್ ಹೇಳ್ತಾನೆ ನೋಡಿ, ಎಲ್ಲರೂ ಕ್ಲ್ಯಾಪ್ ಮಾಡಬೇಕಾಯ್ತಾ ಇದು ಕೇಳಾದ್ಮೇಲೆ. ಹಾಂ ಹೇಳಿ ಸನ್ನಿ, ಸ್ಟಾರ್ಟ್. ಅದಲ್ಲ, ಜಾನಿ ಜಾನಿ ಎಸ್ ಪಾಪ ಹೇಳಿ.
ಪರಿಮಾ.
Papa, no papa, no papa.
നിങ്ങൾ ನಾನು ಕ್ಯಾಮ್ರಾ ಆನ್ ಹಾಕಪ್ಪೋ ಬರೆಯಲ್ಲ. No papa, open your mouth. ಇದೆಂದು ಬರಿನದಮ್ಮ?
ഉത്തിരിക്കിഴങ്ങ്.
ಉತ್ತರಿಕಾಯಿಂಗ. ಇದು ಹೆಸರು ಉತ್ತರಿ ಕೈಂಗ ಅಂತ. ಅದು ನಮ್ಮ ಪುತ್ರಿಯ ಏನ್ ಪುತ್ತರಿ ಕೈಂಗ, ಪುತ್ತರಿ ಕೈಂಗ ಅಂತೆ.
ഉത്തിരിക്കിഴങ്ങെന്നാ പറയുക.
ನನಗಿದು ಪ್ರೊನೌನ್ಸ್ ಮಾಡೋಕ್ಕೆ ಬರೋದಿಲ್ಲ ಕರೆಕ್ಟಾಗಿ, ಅದಕ್ಕೆ ಅಮ್ಮನಿಗೆ ನಗು ಬರುತ್ತೆ. ನಾನು ಏನಾದರೂ ಮಲಯಾಳಲ್ಲಿ ಮಾತಾಡಿದ್ರೆ, ಅಮ್ಮ ಕನ್ನಡದಲ್ಲಿ ಮಾತಾಡಿದ್ರೆ ನಮಗೆ ನಗು ಬರುತ್ತೆ ಅಷ್ಟೇ. ಇದು ಚೆನ್ನಾಗಿರುತ್ತೆ ಟೇಸ್ಟ್.
അയ്യോ,
ಹಾಂ, ತಿನ್ನಿ ಸನಿ.
നോക്ക്, അതെ.
ಅಚ್ಚನ ಬೆಳಗ್ಗೆ ಇನ್ನು
Oh.
ನೋಡಿ, ಎಲ್ಲ ಪುಡಿ ಪುಡಿ ಮಾಡಿ ಹಾಕ್ತಾ ಇದ್ದಾನೆ. ಏಯ್
I don't want.
ನಲ್ಲ
സൂപ്പർ.
ആ, ഇനി കുറച്ച് കാന്താരി ചമ്മന്തി അരക്കണം.
എങ്ങനെയുണ്ടമ്മ? ಹ್ಞೂ.
കാന്താരി ചമ്മന്തി.
കാന്താരി ചമ്മന്തി അരച്ചിട്ട് ഇങ്ങനെ മുക്കിയിട്ട് തിന്നാ സൂപ്പർ.
ಕನ್ನಡದಲ್ಲಿ ಹೇಳಿ ಅಮ್ಮ, ಇವಾಗ ಏನು ಹೇಳಿದ್ರಿ?
ಅದು ಕಾಂದಾರಿ ಚಮ್ಮಂದಿ.
ಪರ
അതെനിക്കറിയില്ല.
ಈ ಜೀರಿಗೆ ಮೆಣಸಿನ್ಕಾಯಿ ಕನ್ನಡದಲ್ಲಿ. ಅದನ್ನು ಏನೇನು ಹಾಕಬೇಕು?
അത് ചട്നി ಮಾಡಿಬಿಟ್ಟು ತಿನ್ನೋದು.
ಹ್ಞೂ, ಇದು ಮುಕ್ಕಿ ತಿನ್ನಬೇಕು ಅಂತನಾ? ಹಂಗೆ ಹೇಳೋದು ಕನ್ನಡದಲ್ಲಿ ಮತ್ತೆ.
ಅಲ್ಲ, ಮುಳುಗಿಸಿ ತಿನ್ನೋದು.
ಹೌದು, ಹಾಂ, ಮುಳುಗಿಸಿ ತಿನ್ನೋದು, ಮುಕ್ಕಿನ ಅಂತಲೂ ಹೇಳ್ತಾರೆ. ಇಲ್ಲಿ ನೋಡಿ, ಚಟ್ನಿ ಮಾಡೋಕ್ಕೆ ನಾವು ತಗೊಂಡಿರೋದು ಜೀರಿಗೆ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಉಪ್ಪು, ಇಷ್ಟು. ಇದನ್ನು ಇವಾಗ ಅಮ್ಮ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇದನ್ನು ಡಿಪ್ ಮಾಡಿ ಇವಾಗ ತಿನ್ನೋಕ್ಕೆ ಚಂದ ಇರುತ್ತಂತೆ ಟೇಸ್ಟು. ನಾನು ಟ್ರೈ ಮಾಡಿಲ್ಲ. ಇದು ಮುತ್ತನ್ ಪರ್ನತನದ. ಇದು ಅಮ್ಮಂದು ಅಪ್ಪ ಅವರಿಗೆ ತುಂಬ ವೆರೈಟಿ ವೆರೈಟಿ ಮಾಡಿಕೊಡ್ತಾಯಿದ್ರು. ಅಮ್ಮ ಅದನ್ನ ಯಾವಾಗಲೂ ನೆನೆಸ್ಕೊತಾ ಇರ್ತಾರೆ. ಏನಾದರೂ ನಿನ್ನೆ ಏನೋ ಮಾಡ್ಬೇಕಾದ್ರೆ ಹೇಳಿದ್ರಲ್ಲ ನೀವು, ಅದು ನಿನ್ನೆ ಮೀನು ಸಾರು ಮಾಡ್ತಿದ್ವಲ್ಲ, ಆ ಮೀನಲ್ಲಿ ಅಜ್ಜ ಅದರಲ್ಲಿ ಏನೋ ವೆರೈಟಿ ಮಾಡ್ತಾಯಿದ್ರಂತೆ, ಅದನ್ನೆಲ್ಲ ನೆನ್ಪು ಮಾಡ್ತಾಯಿದ್ರು. ಇವತ್ತು ಅಜ್ಜಂದು ರೆಸಿಪಿನ ಇವತ್ತು ಅಮ್ಮ ನಮಗೆ ಮಾಡಿಕೊಡ್ತಾ ಇದ್ದಾರೆ.
ഇതിൽ വെളിച്ചെണ്ണ ഒഴിക്കണം.
ಹಾಂ, ಕೊಂಡವರು.
ഇതിൽ വരണം.
ലാസ്റ്റ് ആയിട്ട് ഇങ്ങനെ എണ്ണ ഇങ്ങനെ തിരിച്ചു ഒഴിക്കുന്നുണ്ട്.
ಮತ್ತು ಇದು ಫೈನಲ್ ಟಚಪ್ಪಿಗೆ ನಾವು ಕೋಕೋನಟ್ ಆಯಿಲ್ ತೊಗೊಂಡಿದ್ದೀವಿ. ನಾವು ಕುಕ್ಕಿಂಗಿಗೆ ಬೇರೆ ಕೋಕೋನಟ್ ಆಯಿಲ್ ಯೂಸ್ ಮಾಡೋದು.
മതി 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 മതി.
ಇದು ಕುಕ್ಕಿಂಗಿಗೆ ಯೂಸ್ ಮಾಡೋ ಕೋಕೋನಟ್ ಆಯಿಲ್ನ
ഒഴിക്കട്ടെ?
നിക്ക് നിക്ക്.
അയ്യേ,
ಇವಾಗ ಅಮ್ಮ ಏನಿದು ಕೈಯಲ್ಲಿ ಅರಿತಾ ಇದ್ದಾರಲ್ವ, ಅದಕ್ಕೆ ಇದನ್ನ ಹಾಕಿ ಚೆಂದ ಮಿಕ್ಸ್ ಮಾಡಿ ಈ ಗೆಣಸು ಏನಿದೆ ಅದನ್ನ ಚೆನ್ನಾಗಿ ಅದಕ್ಕೆ ಡಿಪ್ ಮಾಡಿ ಬಾಯಲ್ಲಿ ಹಾಕ್ತಾಯಿದ್ರೆ ಆಹಾ.
ഉപ്പിട്ടാ?
ಈಗ ಪೆರುಂಬಾಡಿಯಲ್ಲಿ ಯಾರ್ಯಾರು ವೀಡಿಯೋ ನೋಡ್ತಿದ್ದಾರೆ ಅವ್ರ ಬಾಯಲ್ಲೆಲ್ಲ ನೀರು ಸುರಿತಾ ಇರುತ್ತೆ ಅನ್ಸುತ್ತೆ. ಮತ್ತು ಕುಂಜಾಲಿ ಅಮ್ಮಂಗೂ ಅಷ್ಟೇ, ನೀವು ಇದೆಲ್ಲ ನೆನ್ಪು ಮಾಡ್ಕೊತಾ ಇರ್ತೀರಾ ಅಂತ ಅಂದ್ಕೊತೀನಿ. ನಾವಿಲ್ಲಿ ತಿಂದರೆ ನೀವು ತಿಂದಂಗೆ. ಇಲ್ಲಿ ನೋಡಿ, ಎಲ್ಲರೂ ಬಾಯಲ್ಲಿ ನೀರು ಸುಸ್ಕೊಂಡು, ನನಗೆ ಗೊತ್ತು ನಾನಿವಾಗ ಅಂತ ಹೇಳ್ಕೊಂಡೋಗಿದ್ದು ಕೇಳಿಸ್ಕೊಂಡೆ.
ഇല്ല ഇല്ല.
ಸನ್ನಿಗೆ ಬಾಯಲ್ಲಿ ನೀರು ಬರ್ತಿದ್ಯಾ?
നക്കി നോക്ക് പൊന്നെ, ഉപ്പുണ്ടോന്ന്.
ಟೇಸ್ಟ್ ನೋಡಿ ಹೇಗಿದೆ ಅಂತ. ಚೆನ್ನಾಗಿದೆಯಮ್ಮ?
സൂപ്പർ.
ಅಜ್ಜ ಮಾಡಿದ ಥರನೇ ಇದೆಯಾ? ಓಕೆ, ಅಜ್ಜ ಮಾಡಿದ ಥರನೇ ಇದೆಯಂತೆ. ಇವಾಗ ನಾವೆಲ್ಲ ಟೇಸ್ಟ್ ಮಾಡೋಣ. ಅದ್ಯಾ? ವಾವ್.
ഇതാ, ഇനി ഇതെങ്ങനെ മുക്കുക, ഇങ്ങനെ മുക്കിയിട്ട് ഇതാ
ಹಾಂ, ಹ್ಞೂ. ಈ ಪಚ್ಚಮ್ಮ ನೋಡಿ, ಅಮ್ಮ ತೋರಿಸ್ತಾರೆ. ಹಂಗೆ ತಿಂದರೆ ನಾನು ತಿಂದ್ಬಿಡ್ತೀನಿ, ನನಗೂ ಆಸೆ ಆಗ್ತುಂಟು.
എങ്ങനെ പൊന്നെ
ಸಖತ್ತಾಗಿದೆ. ಸನಿ ಬಾಯಿಗೆ ಹಾಕೊಳ್ಳಿ, ಬೇರೆ ತಿನ್ನಿ.
നോക്കടാ, ആ കുപ്പി കാണില്ല.
ಇಲ್ಲ ಇಲ್ಲ, ಸನಿ ಬಾಯಿಲಿಟ್ಟೊಳ್ಳಿ. ಹೆಂಗಿದೆ? ನೈಸಾ? ಆ. <laughs>